Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಾ ಕಾವುಂಗ ನಾ ಖಾನೆ ದೂಂಗ, ತಿನ್ನಲ್ಲ ತಿನ್ನೋಕೆ ಬಿಡೋದು ಇಲ್ಲ. ಮೋದಿ ಸಾಹೇಬ್ರ ಈ ಡೈಲಾಗ್ ಯಾರು ಮರ್ತಿದ್ದಾರೆ ಹೇಳಿ? ಮೋದಿಯವರು ನಾನು ತಿನ್ನಲ್ಲ, ಬೇರೆಯವರನ್ನ ತಿನ್ನೋಕೆ ಬಿಡಲ್ಲ ಅಂದಿದ್ರು. ಆದರೆ ಮುಕ್ಕಲ್ಲ ಅಂತ ಅವರು ಹೇಳಿರ್ಲಿಲ್ಲ, ಲೂಟಿ ಮಾಡಲ್ಲ ಅಂತ ಹೇಳಿರ್ಲಿಲ್ಲ, ಭ್ರಷ್ಟಾಚಾರ ಮಾಡಲ್ಲ ಅಂತ ಹೇಳಿರ್ಲಿಲ್ಲ, ಲಂಚ ತಗೊಳ್ಳಲ್ಲ, ಕಿಕ್ ಬ್ಯಾಕ್ ಪಡೆಯಲ್ಲ ಅಂತ ಹೇಳಿರ್ಲಿಲ್ಲ. ಅವರು ಅವತ್ತು ಹೇಳಿದ್ದು ತಿನ್ನಲ್ಲ ಅಂತ ಅಷ್ಟೇ ಹೇಳಿದ್ದು. ಆದರೆ ಮುಕ್ಕಿ ಬಿಟ್ಟಿದ್ದಾರೆ, ಲೂಟಿ ಹೊಡೆದಿದ್ದಾರೆ, ಸಾವಿರಾರು ಕೋಟಿ ಲಂಚ ಪಡೆದಿದ್ದಾರೆ, ಪರಮ ಭ್ರಷ್ಟರಿಂದೆಲ್ಲ ಕಿಕ್ ಬ್ಯಾಕ್ ತಗೊಂಡಿದ್ದಾರೆ, ಲಾಟರಿ ಮಾರೋ ವಂಚಕನಿಂದ ಲಂಚ ತಗೊಂಡಿದ್ದಾರೆ, ಬೀಫ್ ಎಕ್ಸ್ಪೋರ್ಟ್ ಮಾಡುವಾತನಿಂದ ಕಿಕ್ ಬ್ಯಾಕ್ ತಗೊಂಡಿದ್ದಾರೆ, ಸುರಂಗ ಕೊರೆಯುವನಿಂದ ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ತಗೊಂಡಿದ್ದಾರೆ, ಸರ್ಕಾರದ ವಿವಿಧ ಯೋಜನೆಗಳಿಂದ ಗುತ್ತಿಗೆ ಪಡೆದವರಿಂದ ಬೇಜಾನ್ ಲಂಚ ತಗೊಂಡಿದ್ದಾರೆ. ಯಾರ ಮೇಲೆ I T, E D, C B I raid ಆಗಿತ್ತು, ಆ ರೇಡ್ ಬೆನ್ನಲ್ಲೇ ರೇಡ್ಗೆ ಒಳಗಾದವರಿಂದ ಹಣ ಪೀಕಿಸಿದ್ದಾರೆ. ಪಾಕಿಸ್ತಾನದ ಕಂಪನಿಯಿಂದಲೂ ಇವರಿಗೆ ಹಣ ಬಂದಿದೆ. BJP ಯವರು ಸುಮಾರು ಆರು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೊತ್ತವನ್ನ ಲಂಚ ರೂಪದಲ್ಲಿ, ಕಿಕ್ ಬ್ಯಾಕ್ ರೂಪದಲ್ಲಿ ತಗೊಂಡಿದ್ದಾರೆ. ಆದರೆ ಈ ಅಕ್ರಮ ಕೆಲಸವನ್ನ ಅವರು ಸಕ್ರಮ ಮಾಡಿಕೊಂಡಿದ್ದಾರೆ. ಅದೇಗೆಂದ್ರೆ, ಇವರು ಇಷ್ಟು ದುಡ್ಡು ತಗೊಂಡಿರುವುದು ಎಲೆಕ್ಟೋರಲ್ ಬಾಂಡ್ ಮೂಲಕ. ಚುನಾವಣಾ ಬಾಂಡ್ ಮೂಲಕ BJP ಗೆ ಸಿಕ್ಕಿರೋ ಹಣ ಆರು ಸಾವಿರ ಕೋಟಿಗೂ ಅಧಿಕ. ಎಲೆಕ್ಟೋರಲ್ ಬಾಂಡ್ ಅಥವಾ ಚುನಾವಣಾ ಬಾಂಡ್ ಇದು ಕೇವಲ ಎಲೆಕ್ಟೋರಲ್ ಬಾಂಡ್ ಅಲ್ಲ, ಮೋದಿಯವರು ಭ್ರಷ್ಟಾಚಾರ ಮಾಡಲೆಂದೇ ಹುಟ್ಟು ಹಾಕಿರುವ ಜೇಮ್ಸ್ ಬಾಂಡ್ ಥರ ಇದೆ. ಜೇಮ್ಸ್ ಬಾಂಡ್ ಸಿನಿಮಾದ ಮೂಲಕ ರಾಶಿ ರಾಶಿ ಹಣ ತಂದುಕೊಟ್ರೆ, ಮೋದಿಯವರು ಎಲೆಕ್ಟೋರಲ್ ಬಾಂಡ್ ಮೂಲಕ BJP ಗೆ ಸಾವಿರಾರು ಕೋಟಿ ಹಣ ತಂದುಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಚುನಾವಣಾ ಬಾಂಡ್ ಮೋದಿ ಸರ್ಕಾರ ನಡೆಸಿದ ಅತಿ ದೊಡ್ಡ ಹಗರಣ. ಈ ಬಗ್ಗೆ ಯಾರಿಗೂ ಯಾವುದೇ ಸಂಶಯ ಬೇಡ. ಈ ಮೋದಿ ಸರ್ಕಾರ ಜುಜುಬಿ ಭ್ರಷ್ಟಾಚಾರಗಳನ್ನೆಲ್ಲ ನಡೆಸಿಲ್ಲ ರೀ. ಇವರು ಮಾಡಿದೆಲ್ಲ ದೊಡ್ಡ ದೊಡ್ಡ ಹಗರಣ. ಲೆಕ್ಕ ಹಿಡಿದ್ರೆ ಸಾವಿರಾರು ಕೋಟಿ, ಲಕ್ಷ ಕೋಟಿಯ ಹಗರಣಗಳು. Note ban, Covid, P M care fund, Rafale, ಈಗ ಎಲೆಕ್ಟೋರಲ್ ಬಾಂಡ್. ಇವರದ್ದು ಎಂತಹ ಭ್ರಷ್ಟ ಸರ್ಕಾರ ಅಂದ್ರೆ, ಸ್ವತಂತ್ರ ಭಾರತ ದೇಶ ಕಂಡು ಕೇಳರಿಯದ ಭ್ರಷ್ಟಾಚಾರಗಳನ್ನ ಈ ಮೋದಿ ಸರ್ಕಾರ ಮಾಡಿದೆ. ಇವರು ಜುಜುಬಿ ಚಿಲ್ಲರೆಗಳನ್ನ ತಿನ್ನೋ ಬದಲು ಸಾವಿರಾರು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದಾರೆ, ದರೋಡೆ ಮಾಡಿದ್ದಾರೆ, ಬೃಹತ್ ಭ್ರಷ್ಟಾಚಾರ ಮಾಡಿದ್ದಾರೆ. ಅದಕ್ಕೆ ಮತ್ತೊಂದು ಸೇರ್ಪಡೆ ಈ ಚುನಾವಣಾ ಬಾಂಡ್ ಹಗರಣ.
ಇಪ್ಪತ್ತೊಂದನೇ ಶತಮಾನದ ದೊಡ್ಡ ಹಗರಣಗಳ ಪಟ್ಟಿಯಲ್ಲಿ ಈ ಚುನಾವಣಾ ಬಾಂಡ್ ಕೂಡ ಸೇರಿದೆ. ಆದ್ರೆ ಇದನ್ನೆಲ್ಲ ತಿಳಿಸ್ಬೇಕಾದ ಮಾಧ್ಯಮಗಳು ಸತ್ತು ಹೋಗಿದೆ. ಅವರು ತಮ್ಮನ್ನ ಮಾರಿಕೊಂಡಿದ್ದಾರೆ. ಗೋಧಿ ಮೀಡಿಯಾಗಳು ಮೂಕ ಪ್ರೇಕ್ಷಕರಾಗಿವೆ. ಯಾಕಂದ್ರೆ ಕೆಲವು ಮೀಡಿಯಾ ಹೌಸ್ಗಳ ಧಣಿಗಳು ಕೂಡ ಈ ಮೋದಿ ಸರ್ಕಾರಕ್ಕೆ ಎಲೆಕ್ಟೋರಲ್ ಬಾಂಡ್ ರೂಪದಲ್ಲಿ ಲಂಚ ಕೊಟ್ಟಿದ್ದಾರೆ. ಈ ಮುಖ್ಯವಾಹಿನಿಯ ಮೀಡಿಯಾಗಳ ಓನರ್ಗಳು ಈ ಕಳ್ಳಾಟದಲ್ಲಿ ಭಾಗಿದಾರಿಗಳು. ಹೀಗಾಗಿ ದೇಶದ ಅತಿ ದೊಡ್ಡ ಭ್ರಷ್ಟಾಚಾರವಾದ ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಅವರು ಮೌನವಾಗಿದ್ದಾರೆ. ಅವರ ಸ್ಕ್ರೀನ್ಗಳಲ್ಲಿ ಬರೀ ಮೋದಿ ಪರವಾದ ಪ್ರೀ ಪೋಲ್ ಸರ್ವೆಗಳಷ್ಟೇ ಬರ್ತಾ ಇದೆ. ಮೋದಿಗೆ ಮುನ್ನೂರೈವತ್ತು ಸೀಟ್, ಮುನ್ನೂರ ಅರವತ್ತೊಂದು ಸೀಟ್, ಮುನ್ನೂರ ಎಪ್ಪತ್ತು ಸೀಟ್ ಅಂತ ಈ ಮಾರಿಕೊಂಡ ಮಾಧ್ಯಮಗಳು ಬೊಬ್ಬೆ ಹೊಡಿತಾ ಇದೆ. ಕೆಲವರು ನಾಲ್ಕು ನೂರು ಸೀಟಿಗೂ ಅಧಿಕ ಹೆಚ್ಚು ಸೀಟು ಕೊಟ್ಬಿಟ್ಟಿದ್ದಾರೆ. ಆದ್ರೆ ಇವ್ರ್ಯಾರು ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ, ಅದರ ಹಗರಣದ ಬಗ್ಗೆ ತುಟಿಯೇ ಬಿಸ್ತಾ ಇಲ್ಲ. ಈ ಮಾರಿಕೊಂಡ ಮಾಧ್ಯಮಗಳ ಬಗ್ಗೆ ಮಾತನಾಡೋದೇ ವೇಸ್ಟ್ ಕಣ್ರಿ. ಚುನಾವಣಾ ಬಾಂಡ್ ಹೆಸರಲ್ಲಿ ಮೋದಿ ಸರ್ಕಾರ ಹೇಗೆ ಭ್ರಷ್ಟಾಚಾರ ಮಾಡಿದೆ, ಎಷ್ಟು ಸಾವಿರ ಕೋಟಿ ರೂಪಾಯಿ ಲಂಚ ಪಡೆದಿದೆ, ಹೇಗೆ ಕಂಪನಿಗಳನ್ನ ಹೆದರಿಸಿ ಹಣ ಪೀಕಿಸಿದೆ, ಹೇಗೆ ಇಡಿ ರೇಡ್ ಮಾಡಿಸಿ ಹಣ ವಸೂಲಿ ಮಾಡಿದೆ ಅನ್ನೋದರ ವಿವರ ನಮಗೆ ಎಲೆಕ್ಟೋರಲ್ ಬಾಂಡ್ನಲ್ಲಿ ಸಿಗುತ್ತೆ. ಸುಪ್ರೀಂ ಕೋರ್ಟ್ ಕಪಾಳಕ್ಕೆ ಬಾರಿಸಿದ ಬಳಿಕ ಎಸ್ ಬಿ ಐನವರು ಚುನಾವಣಾ ಆಯೋಗಕ್ಕೆ ಚುನಾವಣಾ ಬಾಂಡ್ಗಳ ಮಾಹಿತಿ ನೀಡಿದ್ರು. ಆದರೂ ಪೂರ್ತಿ ವಿವರಗಳನ್ನ ಎಸ್ ಬಿ ಐ ಇನ್ನೂ ಕೊಟ್ಟಿಲ್ಲ. ಅಲ್ಲೂ ಕಳ್ಳಾಟ. ಇನ್ನು ಸುಪ್ರೀಂ ಕೋರ್ಟ್ ಗಡುವು ಕೊಟ್ಟು ಚಾಟಿ ಹಿಡಿದು ನಿಂತಿದ್ರಿಂದ ಹೆದರಿದ ಚುನಾವಣಾ ಆಯೋಗವು ಎಸ್ ಬಿ ಐ ಕೊಟ್ಟ ಮಾಹಿತಿಗಳನ್ನ ಸಾರ್ವಜನಿಕಗೊಳಿಸಿದೆ. ಎಲೆಕ್ಷನ್ ಕಮಿಷನ್ ಬಹಿರಂಗಗೊಳಿಸಿರುವ ಈ ಚುನಾವಣಾ ಬಾಂಡ್ಗಳು ಮೋದಿ ಸರ್ಕಾರದ ದೊಡ್ಡ ಹಗರಣವನ್ನ ಬಯಲಿಗೆ ತಂದಿದೆ. ಮೋದಿ ಸರ್ಕಾರ ಎಂಥ ಭ್ರಷ್ಟ ಸರ್ಕಾರ ಅನ್ನೋದನ್ನ ಜಗಜ್ಜಾಹೀರುಗೊಳಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಕಂಪನಿಗಳು ಖರೀದಿಸಿರುವ ವಿವಿಧ ಮುಖಬೆಲೆಯ ಚುನಾವಣಾ ಬಾಂಡ್ಗಳ ಸಂಖ್ಯೆ ಇಪ್ಪತ್ತೆರಡು ಸಾವಿರದ ಇನ್ನೂರ ಹದಿನೇಳು. ಅದರಲ್ಲಿ ಇಪ್ಪತ್ತೆರಡು ಸಾವಿರದ ಮೂವತ್ತು ಬಾಂಡ್ಗಳನ್ನ ವಿವಿಧ ರಾಜಕೀಯ ಪಕ್ಷಗಳು ನಗದೀಕರಿಸಿಕೊಂಡಿದೆ. ಆ ಹಣದ ಒಟ್ಟು ಮೊತ್ತ ಹನ್ನೆರಡು ಸಾವಿರ ಕೋಟಿ ಗಡಿ ದಾಟುತ್ತೆ. ಅದರಲ್ಲಿ ಆರು ಸಾವಿರ ಕೋಟಿ ಅಧಿಕ ಹಣ BJP ಖಾತೆಗೆ ಹೋಗಿದೆ. ಅಂದ್ರೆ ಒಟ್ಟು ಬಾಂಡ್ಗಳಲ್ಲಿ ಐವತ್ತು ಪರ್ಸೆಂಟ್ ಹಣ BJP ಪಾಲಾಗಿದೆ. ಇಲ್ಲಿ ಬಾಂಡ್ ಮೂಲಕ ದೇಣಿಗೆ ಕೊಟ್ಟವರು ಯಾವ ಪಕ್ಷಕ್ಕೆ ಕೊಟ್ಟಿದ್ದಾರೆ ಅನ್ನೋದರ ವಿವರ ಸದ್ಯಕ್ಕೆ ಹೊರಬಂದಿಲ್ಲ. ಅದು ಕೂಡ ಹೊರಗೆ ಬಂದೇ ಬರುತ್ತೆ. ಸದ್ಯ ಅದು ಗೊತ್ತಾಗಿಲ್ಲ. ಆದ್ರೂ ಬಾಂಡ್ ಕೊಟ್ಟವರ ಮಾಹಿತಿ ಹೊರಬಂದಿದೆ. ಯಾವ ಪಕ್ಷಕ್ಕೆ ಎಷ್ಟು ಹಣ ಹೋಗಿದೆ ಅನ್ನೋದರ ವಿವರವೂ ಹೊರಬಂದಿದೆ. ಅದನ್ನ ತಾಳೆ ಹಾಕಿ ನೋಡಿದಾಗ ಕೇಂದ್ರದ ಆಡಳಿತ ಪಕ್ಷದಿಂದ ಮತ್ತು ವಿವಿಧ ರಾಜ್ಯಗಳಲ್ಲಿರುವ BJP ಪಕ್ಷದಿಂದ ಲಾಭ ಪಡೆದವರೇ ಹೆಚ್ಚು.
ಈ ಐದು ವರ್ಷಗಳ ಅವಧಿಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಲಾಭ ಪಡೆದುಕೊಂಡವರು ನೂರಾರು ಕೋಟಿ ರೂಪಾಯಿಯನ್ನ ಬಾಂಡ್ ಮೂಲಕ ದೇಣಿಗೆ ಕೊಟ್ಟಿದ್ದಾರೆ. ಜೊತೆಗೆ ಅಕ್ರಮ ಮಾಡಿದವರು ತಮ್ಮ ರಕ್ಷಣೆಗಾಗಿಯೂ ಬಾಂಡ್ ಕೊಟ್ಟಿದ್ದಾರೆ. ತಮ್ಮ ವ್ಯವಹಾರದಲ್ಲಿ ಅಕ್ರಮ ಮಾಡಿದವರು ಕೂಡ ಈ ಬಾಂಡ್ ಕೊಟ್ಟು ತಮ್ಮ ವಿರುದ್ಧ ಕ್ರಮಗಳಾಗದಂತೆಯೂ ನೋಡಿಕೊಂಡಿದ್ದಾರೆ. ಇಡಿ ರೇಡ್ ಆದಾಗ್ಲೆಲ್ಲ ಬಾಂಡ್ ಖರೀದಿಸಿ ಬಚಾವಾಗಿದ್ದಾರೆ. ಕೆಲವು ಕಂಪನಿಗಳು ತಮ್ಮ ಲಾಭಕ್ಕಿಂತ ಹತ್ತಿಪ್ಪತ್ತು ಪಟ್ಟು ಹಣವನ್ನ ಹೆಚ್ಚು ದೇಣಿಗೆ ಕೊಟ್ಟಿದ್ದಾರೆ. ಒಂದು ಕಂಪನಿಯಂತೂ ತನ್ನ ಲಾಭದ ನೂರು ಪಟ್ಟುಗೂ ಅಧಿಕ ಮೊತ್ತವನ್ನ ದೇಣಿಗೆ ಕೊಟ್ಟಿದೆ. ಇದನ್ನೆಲ್ಲ ನೋಡುವಾಗ ಈ ಚುನಾವಣಾ ಬಾಂಡ್ ದೊಡ್ಡ ಹಗರಣ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. Future Gaming and Hotel Service company ಮಾಲೀಕ ಸ್ಯಾಂಟಿಯಾಗೋ ಮಾರ್ಟಿನ್ ಈತ ಲಾಟರಿ ಉದ್ಯಮಿ. ಈತನ ಮೇಲೆ ಹಲವು ಅಕ್ರಮ ಮಾಡಿರುವ ಕೇಸ್ಗಳಿವೆ. ಅಕ್ರಮ ಹಣ ಸಾಗಿಸಿ ಅಪರಾಧ ಮಾಡಿರುವ ಆರೋಪವಿದೆ. ಇವನೇ ಬಾಂಡ್ ಮೂಲಕ ರಾಜಕೀಯ ಪಕ್ಷಗಳಿಗೆ ಅತಿ ಹೆಚ್ಚು ದೇಣಿಗೆ ಕೊಟ್ಟಿರೋದು. ಒಟ್ಟು ಒಂದು ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ ರೂಪಾಯಿ ಹಣವನ್ನ ದೇಣಿಗೆ ಕೊಟ್ಟಿದ್ದಾನೆ. ಅದರಲ್ಲಿ ಐವತ್ತು ಪರ್ಸೆಂಟ್ ಅಂದ್ರೂ ಏಳ್ನೂರು ಕೋಟಿ ರೂಪಾಯಿಗೂ ಅಧಿಕ ಹಣ BJP ಗೆ ಹೋಗಿರುತ್ತೆ, ಅಥವಾ ಅದಕ್ಕಿಂತ ಹೆಚ್ಚು ಕೊಟ್ಟಿರ್ತಾನೆ. ಈತ ತನ್ನ ಮೇಲೆ I T, E D, C B I raid ಆದಾಗಲೆಲ್ಲ bond ಖರೀದಿ ಮಾಡಿ ದೇಣಿಗೆ ಕೊಟ್ಟಿದ್ದಾನೆ. ಇವನ ಕಂಪನಿ ತೋರಿಸಿರುವ ವಾರ್ಷಿಕ ಲಾಭದ ಮೊತ್ತ ಇನ್ನೂರೈವತ್ತು ಕೋಟಿ ರೂಪಾಯಿ. ಆದ್ರೆ ಈತ ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿದ್ದಾನೆ. ಅಂದ್ರೆ ಇಲ್ಲಿ ಎಂತಹ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ಇದೆ ಅಂತ ನೀವೇ ಒಮ್ಮೆ ಊಹಿಸ್ಕೊಳ್ಳಿ. ಇನ್ನು ಹೈದರಾಬಾದ್ ಮೂಲದ ಮೇಘಾ ಇಂಜಿನಿಯರಿಂಗ್ ಕಂಪನಿ ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟು ಸೆಕೆಂಡ್ ಪ್ಲೇಸ್ನಲ್ಲಿದೆ. ಇದೇ ಕಂಪನಿಗೆ ಥಾಣೆ ಬೊರಿವಲಿ ಸುರಂಗ ಮಾರ್ಗದ ಗುತ್ತಿಗೆ ಸಿಕ್ಕಿತ್ತು. ಏಳೂವರೆ ಸಾವಿರ ಕೋಟಿ ಮೊತ್ತದ ಯೋಜನೆ ಅದು. ಅಲ್ಲದೆ ಈ ಕಂಪನಿಗೆ BJP ಸರ್ಕಾರದಿಂದ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಮೊತ್ತದ ಯೋಜನೆ ಗುತ್ತಿಗೆ ಸಿಕ್ಕಿದೆ. ಈ ಕಂಪನಿಯನ್ನ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಸಂಸತ್ನಲ್ಲೇ ಹೊಗಳಿದ್ರು. ಕೈ ತುಂಬಾ ಲಂಚ ಕೊಟ್ಟವರನ್ನ ಇವರು ಹೊಗಳದೆ ಮತ್ತಿನ್ನೇನ್ ಮಾಡ್ತಾರೆ? ಇದೇ ಕಂಪನಿಯ ಮಾಲೀಕ ಟಿವಿ ನೈನ್ ಮಾಧ್ಯಮ ಸಂಸ್ಥೆಗೂ ಮಾಲೀಕನಾಗಿದ್ದಾನೆ. ಇಂತಹವರು ಮಾಲೀಕರಾಗಿರುವ ಮಾಧ್ಯಮ ಸಂಸ್ಥೆಗಳು ಈ ಚುನಾವಣಾ ಬಾಂಡ್ ಅಕ್ರಮಗಳ ಬಗ್ಗೆ ಬೆಳಕು ಚೆಲ್ಲಲು ಸಾಧ್ಯವೇ ಇಲ್ಲ. ಇನ್ನು ಅತಿ ಹೆಚ್ಚು ದೇಣಿಗೆ ಕೊಟ್ಟಿರುವುದರಲ್ಲಿ ಮೂರನೇ ಸ್ಥಾನದಲ್ಲಿರೋದು Quick Supply Chain Private Limited ಸಂಸ್ಥೆ. ನಾಲ್ಕು ನೂರ ಹತ್ತು ಕೋಟಿ ರೂಪಾಯಿ ಅಧಿಕ ದೇಣಿಗೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತ ಎರಡರಲ್ಲಿ ಈ ಕಂಪನಿಯ ಲಾಭ ಇದ್ದಿದ್ದು ಕೇವಲ ಇಪ್ಪತ್ತೆರಡು ಕೋಟಿ ರೂಪಾಯಿ. ಆದರೆ ಅದೇ ವರ್ಷ ಈ ಕಂಪನಿ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಹಣವನ್ನ ರಾಜಕೀಯ ಪಕ್ಷಕ್ಕೆ ದೇಣಿಗೆ ಕೊಟ್ಟಿದೆ. ಇದು ಹೇಗೆ ಸಾಧ್ಯವಾಯಿತು? ಇನ್ನೊಂದು ಗಮನಿಸಬೇಕಾದ ಅಂಶ ಇದೆ. ಈ ಕ್ವಿಕ್ ಸಪ್ಲೈ ಚೈನ್ ಕಂಪನಿಗೂ ನಮ್ಮ ದೊರೆಯ ಆತ್ಮೀಯ ಮಿತ್ರ ಮುಖೇಶ್ ಅಂಬಾನಿಯ ರಿಲಯನ್ಸ್ ಕಂಪನಿಗೂ ಸಂಬಂಧ ಇರೋದು ಅವರದೇ ದಾಖಲಾತಿಯಲ್ಲಿ ಬೆಳಕಿಗೆ ಬಂದಿದೆ.
ಈ ಕಂಪನಿಯ ಮೂವರು ನಿರ್ದೇಶಕರಲ್ಲಿ ಒಬ್ಬನಾದ ತಪಸ್ ಮಿತ್ರ ಬಾತಾ ರಿಲಯನ್ಸ್ ಸಂಸ್ಥೆಯ ಒಂದು ಕಂಪನಿಗೂ ನಿರ್ದೇಶಕನಾಗಿದ್ದಾನೆ. ಪಶ್ಚಿಮ ಬಂಗಾಳದ ಕೆವೆಂಟರ್ ಎಂಬ ಕಂಪನಿ ಇದೆ. ಈ ಕಂಪನಿ ತನ್ನ ಆದಾಯಕ್ಕಿಂತ ನೂರು ಪಟ್ಟು ಹೆಚ್ಚಿನ ಹಣವನ್ನ ಬಾಂಡ್ ಮೂಲಕ ದೇಣಿಗೆ ಕೊಟ್ಟಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಕೆವೆಂಟರ್ ಗ್ರೂಪ್ ಆಫ್ ಕಂಪನಿಯ ಮೂರು ಸಂಸ್ಥೆಗಳು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬಾಂಡ್ ಮೂಲಕ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿತ್ತು. ಆದರೆ ಆ ವರ್ಷ ಈ ಮೂರು ಕಂಪನಿಯ ಲಾಭ ಇದ್ದಿದ್ದು ಕೇವಲ ಒಂದು ಪಾಯಿಂಟ್ ಎಂಟು ನಾಲ್ಕು ಕೋಟಿ ರೂಪಾಯಿ ಅಷ್ಟೇ. ಈ ಕಂಪನಿ ಮೇಲೆ ಇಡಿ ಕೇಸ್ ದಾಖಲಿಸಿ ತನಿಖೆ ಮಾಡಿದ ಬಳಿಕ ಇವರು ಇಷ್ಟೊಂದು ದೇಣಿಗೆ ಕೊಟ್ಟಿರೋದು ಅಂದ್ರೆ ಅರ್ಥ ಮಾಡಿಕೊಳ್ಳಿ, ಮಹಾಪ್ರಭುಗಳು ಹೇಗೆ ಬೆದರಿಸಿ ಹಣ ಪೀಕಿಸಿದ್ದಾರೆ ಅಂತ. ಆಂಧ್ರದ BJP ರಾಜ್ಯಸಭಾ ಸದಸ್ಯ ಸಿಎಂ ರಮೇಶ್ ಒಡೆತನದ ಕಂಪನಿಗೆ ಹಿಮಾಚಲದಲ್ಲಿ ಒಂದೂವರೆ ಸಾವಿರ ಕೋಟಿ ಮೊತ್ತದ ಹೈಡ್ರೋ ಎಲೆಕ್ಟ್ರಿಕ್ ಯೋಜನೆಯ ಗುತ್ತಿಗೆ ಸಿಕ್ಕಿದ ಬೆನ್ನಲ್ಲೇ ಅವರು ಐದು ಕೋಟಿಯ ಬಾಂಡ್ ಖರೀದಿಸಿದರು. ಬಳಿಕ ಇದೇ ಕಂಪನಿಗೆ ಮುನ್ನೂರ ಎಂಬತ್ತು ಕೋಟಿ ಮೊತ್ತದ ಮತ್ತೊಂದು ಯೋಜನೆಯು ಸಿಕ್ಕಿತ್ತು. ಬಳಿಕ ಈ ಕಂಪನಿ ಐದು ಕೋಟಿಯ ಬಾಂಡ್ ಖರೀದಿಸಿತು. ಕರ್ನಾಟಕದ ಎಲೆಕ್ಷನ್ ವೇಳೆ ನಲವತ್ತು ಕೋಟಿಯ ಬಾಂಡ್ ಖರೀದಿಸಿ ದೇಣಿಗೆ ಕೊಟ್ಟಿದ್ರು. ಇದೆಲ್ಲ ಏನನ್ನ ಸೂಚಿಸುತ್ತೆ ಅಂದ್ರೆ, ಚುನಾವಣೆಯ ಸಮಯದಲ್ಲಿ BJP ಹೇಗೆ ಹಣ ಸಂಗ್ರಹ ಮಾಡುತ್ತೆ, ಅದರಿಂದ ಏನೆಲ್ಲ ಆಟ ಆಡುತ್ತೆ ಅನ್ನೋದು ನಮಗೆ ಅರ್ಥ ಆಗತ್ತೆ. ಹೀಗೆ ಕೋಟಿ ಕೋಟಿ ಹಣ ತಗೊಳ್ಳೋದು, ಶಾಸಕರನ್ನ ಕೊಂಡುಕೊಳ್ಳೋದು, ಸರ್ಕಾರವನ್ನ ಕೆಡವೋದು, ಈ ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ ಕೆಲಸಗಳಿಗೆ ಹಣ ಬಂದು ಬೀಳೋದು ಚುನಾವಣಾ ಬಾಂಡ್ ಮೂಲಕ. ಇಷ್ಟೇ ಅಲ್ಲ, ಈ ಬಾಂಡ್ಗಳನ್ನ ಪರಿಶೀಲಿಸಿದಷ್ಟು ಇವರ ಕರ್ಮಕಾಂಡಗಳು ಹೊರಬರ್ತಾನೆ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇಶದ ದೊಡ್ಡ ಬೀಫ್ ರಫ್ತು ಕಂಪನಿಯಾದ ಆಲನ್ ಗ್ರೂಪ್ ಮೇಲೆ I T ದಾಳಿ ನಡೆದಿತ್ತು. ಅದೇ ವರ್ಷ ಈ ಕಂಪನಿ ಒಟ್ಟು ಆರು ಕೋಟಿ ಮೌಲ್ಯದ ಬಾಂಡ್ ಖರೀದಿ ಮಾಡಿ ದೇಣಿಗೆ ಕೊಟ್ಟಿತ್ತು. ಆ ಬಳಿಕ ಕಂಪನಿ ಸೇಫ್ ಆಗಿತ್ತು. ಇನ್ನು ಈ ಬಾಂಡ್ಗಳ ಮೂಲಕ ಎಂತಹ ಭ್ರಷ್ಟಾಚಾರ ಆಗಿದೆ ಅಂದ್ರೆ, ಹತ್ತು ಕೋಟಿ ಲಾಭ ತೋರಿಸಿರುವ ಮದನ್ಲಾಲ್ ಲಿಮಿಟೆಡ್ ನೂರ ಎಂಬತ್ತೈದು ಕೋಟಿ ರೂಪಾಯಿ ದೇಣಿಗೆ ಕೊಡ್ತಾನೆ. ಐವತ್ತೆಂಟು ಕೋಟಿ ಲಾಭ ತೋರಿಸೋ ಎಂ ಕೆ ಜಿ ಎಂಟರ್ಪ್ರೈಸಸ್ ನೂರ ತೊಂಬತ್ತೆರಡು ಕೋಟಿ ದೇಣಿಗೆ ಕೊಡ್ತಾನೆ. ಹೀಗೆ ಈ ಬಾಂಡ್ ದೊಡ್ಡ ಹಗರಣ ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷಿಗಳು ಸಿಗುತ್ತೆ. ಅಷ್ಟೇ ಅಲ್ಲ, ಈ ಎಲೆಕ್ಟೋರಲ್ ಬಾಂಡ್ ಖರೀದಿಗೆ ಅವಕಾಶ ಕೊಟ್ಟ ಬಳಿಕ ಸುಮಾರು ಇಪ್ಪತ್ತೆಂಟರಷ್ಟು ಕಂಪನಿಗಳು ಹುಟ್ಟು ಪಡೆದಿದ್ದು, ಬಾಂಡ್ ಖರೀದಿಸಿದ ಟಾಪ್ ಟೆನ್ರಲ್ಲಿ ಈ ಹೊಸ ಕಂಪನಿಗಳೇ ಇದೆ. ಹೀಗಾಗಿ ಇದನ್ನ ಅತಿ ದೊಡ್ಡ ಹಗರಣ ಅನ್ನೋದಕ್ಕೆ ಬೇರೆ ಸಾಕ್ಷಿಗಳೇ ಕೊಡಬೇಕಾಗಿಲ್ಲ. ಬೇಕಾದಷ್ಟು ಲೂಟಿ ಮಾಡೋಕೆ ಅವಕಾಶ ಕೊಟ್ಟು ಅದರಿಂದ ಕಿಕ್ ಬ್ಯಾಕ್ ಪಡೆಯಲಾಗಿದೆ ಎಂಬುದು ಸ್ಪಷ್ಟ ಮತ್ತು ಅದುವೇ ಸತ್ಯ. ತಿನ್ನಲ್ಲ, ತಿನ್ನಲು ಬಿಡಲ್ಲ ಅನ್ನೋದೆಲ್ಲ ಇವರ ಫ್ಯಾನ್ಸಿ ಭಾಷಣಗಳಷ್ಟೇ. ಇವರು ಬೇಕಾದಷ್ಟು ತಿಂದಿದ್ದಾರೆ, ಇವರಿಗೆ ಬೇಕಾದವರಿಗೆ ಬೇಕಾದಷ್ಟು ತಿನ್ನೋಕು ಬಿಟ್ಟಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಇವರು ಚುನಾವಣಾ ಬಾಂಡ್ಗಳಲ್ಲಿ ಬೇಕಾದಷ್ಟು ಲಂಚ ಪಡೆದಿದ್ದಾರೆ, ಕಿಕ್ ಬ್ಯಾಕ್ ಪಡೆದಿದ್ದಾರೆ. ಭ್ರಷ್ಟಾಚಾರ ಮಾಡಿ ಸುಮಾರು ಆರು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಹಣವನ್ನ BJP ಪಕ್ಷ ತನ್ನ ಜೇಬಿಗಿಳಿಸಿದೆ. ಮೋದಿಯವರು ಬಾಯಿ ಬಿಟ್ರೆ ಸಾಕು, ಪಾರದರ್ಶಕ, ಉತ್ತರದಾಯಿ, ನಿಯತ್ತು ಅಂತೆಲ್ಲ ದೊಡ್ಡ ದೊಡ್ಡ ಮಾತುಗಳನ್ನ ಹೇಳ್ತಾರೆ. ಹೀಗೆ ಡೈಲಾಗ್ ಹೇಳಿಯೇ ಈ ಚುನಾವಣಾ ಬಾಂಡ್ ಅನ್ನ ತಂದಿದ್ರು. ಎಲೆಕ್ಟರಲ್ ಬಾಂಡ್ ಅನ್ನ ಪರಿಚಯಿಸಿದ್ದೇ ಮೋದಿ ಸರ್ಕಾರ. ಆಗ್ಲೇ ಈ ಚುನಾವಣಾ ಬಾಂಡ್ ಬಗ್ಗೆ ಅನುಮಾನಗಳು ಎದ್ದಿತ್ತು. ಸಂಸತ್ನಲ್ಲಿ ನಡೆದ ಚರ್ಚೆಯಲ್ಲಿ ಸೀತಾರಾಮ್ ಯೆಚೂರಿ ಸೇರಿದಂತೆ ಒಂದಷ್ಟು ನಾಯಕರು ಈ ಬಾಂಡ್ ಭ್ರಷ್ಟಾಚಾರಕ್ಕೆ ಪೋಷಣೆಯಾಗುತ್ತೆ ಅಂತ ಬಿಡಿಸಿ ಹೇಳಿದ್ರು. ಈ ಚುನಾವಣಾ ಬಾಂಡ್ಗೆ ವಿರೋಧ ಮಾಡಿದ್ರು. ಆದ್ರೆ ಮೋದಿ ಸರ್ಕಾರ ವಿರೋಧಕ್ಕೆ ಕ್ಯಾರೆ ಮಾಡದೆ ಸದುದ್ದೇಶದ ಮುಖವಾಡದೊಂದಿಗೆ ಚುನಾವಣಾ ಬಾಂಡ್ಗೆ ಅವಕಾಶ ಕಲ್ಪಿಸಿತು. ಈಗ ನೋಡಿದ್ರೆ ಆ ಚುನಾವಣಾ ಬಾಂಡ್ ಎಂತಹ ಭ್ರಷ್ಟಾಚಾರದ ಕೂಪ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಇವರು ಹೇಗೆ ನೋಟ್ ಬ್ಯಾನ್ ಮೂಲಕ ಕಪ್ಪು ಹಣವನ್ನ ಬಯಲಿಗೆ ತರ್ತೇವೆ ಅಂತ ಹೋಗಿ ಕಪ್ಪು ಹಣವನ್ನ ವೈಟ್ ಮಾಡಲು ಅವಕಾಶ ಕೊಟ್ಟರು, ಅದೇ ರೀತಿ ರಾಜಕೀಯ ಪಕ್ಷಗಳು ಅಕ್ರಮವಾಗಿ ಪಡೆಯುವ ಲಂಚಗಳನ್ನ ಸಕ್ರಮಗೊಳಿಸಲು ಮೋದಿಯವರು ಎಲೆಕ್ಟೋರಲ್ ಬಾಂಡ್ಗಳನ್ನ ತಂದಿದ್ದಾರೆ ಅಂತ ಈಗ ಮನದಟ್ಟಾಗಿದೆ. ಅಚ್ಚರಿಯ ವಿಷಯ ಅಂದ್ರೆ ಮೋದಿಯವರ ಆಪ್ತರಾದ ಅಂಬಾನಿ ಮತ್ತು ಅದಾನಿ ಯಾವುದೇ ಬಾಂಡ್ ಖರೀದಿಸಿಲ್ಲ, ಬಾಂಡ್ ಮೂಲಕ ದೇಣಿಗೆ ಕೊಟ್ಟಿಲ್ಲ. ಹೀಗಾಗಿ ಇವರಿಬ್ಬರು ಮೋದಿಯವರಿಗೆ ಹೇಗೆ ಹಣ ಸಂದಾಯ ಮಾಡಬಹುದು ಎಂಬ ಕುತೂಹಲ ಇದೆ. ಮೋದಿಯವರಿಂದ ಅತಿ ಹೆಚ್ಚು ಲಾಭ ಪಡೆದಿರುವ ಇವರಿಬ್ಬರು ಮೋದಿಯವರಿಗೆ ಮತ್ತು BJP ಯವರಿಗೆ ಅತಿ ಹೆಚ್ಚು ಸಂದಾಯ ಮಾಡಿರ್ಬೋದು. ಅದರ ಲೆಕ್ಕದ ಮುಂದೆ ಈ ಆರು ಸಾವಿರ ಕೋಟಿ ರೂಪಾಯಿ ಲೆಕ್ಕಕ್ಕೆ ಇರಲ್ಲ ಅಂತ ಅನ್ಸುತ್ತೆ. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.